ಪ್ರಕರಣ ಬಂದ ಕೂಡಲೇ FIR ಮಾಡ್ಕೊಂಡಿಲ್ಲ, ಮೆಡಿಕಲ್ ಸರಿ ಮಾಡಿಲ್ಲ. ಹೀಗಾಗಿ ಒಂದು ಐದಾರು ಕೇಸಸ್ ಈಗ ಈ ಟಿವಿನಾಗ ಆಗಿದಾವೆ. ಪೊಲೀಸ್ ಫೇಲ್ಯೂರ್ ಬಗ್ಗೆನೂ ಡಿಸ್ಕಸ್ ಭಾಳ ಆಗ್ತಾ ಇದೆ. ಅದ್ರ ಬಗ್ಗೆ ನೀವೇನು ಹೇಳೋದು?
ನೋಡ್ರಿ,
ರಾಜಕೀಯ ಒತ್ತಡ ಕೂಡ ಸಾಕಷ್ಟಿದೆ ಅಂತ. ರಾಜಕೀಯ ಒತ್ತಡ ಕೂಡ ಪೊಲೀಸರ ಮೇಲೆ ಸಾಕಷ್ಟಿದೆ.
ರಾಜಕೀಯ ಒತ್ತಡ.
ಈಗ ಏನಾಗ್ತಾ ಇದೆ, POCSO case station bailable case ಅಲ್ಲ.
ಈಗ ನೋಡ್ರಿ, ನಾನು ಒಂದೇ ಹೇಳ್ತೇನೆ, ಅಲ್ಲ ನಾವು ಒಂದೇ ಹೇಳ್ತೇನೆ, ಸರ್ಕಾರ ಯಾವುದೇ ಇರಲಿ, ಜನಪ್ರತಿನಿಧಿಗಳಿಗೆ ಅವ್ರ ಕಾರ್ಯಕರ್ತರು ಅವ್ರ ವೋಟರ್ಸ್ ಒತ್ತಡ ಇರೋದನ್ನೇ ಇರೋದು.
ಪೋಕ್ಸೋ ಪ್ರಕರಣ ಇದ್ರು ಕೂಡ ದಾಖಲು ಮಾಡ್ಕೊಳ್ಳಲ್ಲ.
ಆದ್ರೆ ಆ ಜನಪ್ರತಿನಿಧಿಗಳು ಯಾವ ಕೇಸಿನಲ್ಲಿ ಯಾರಿಗೆ ಬೆಂಬಲ ಕೊಡ್ಬೇಕು ಅನ್ನೋದು ಮೊದಲು ಮಾನವೀಯತೆಯಿಂದ ತಿಳ್ಕೊಬೇಕು. ಅವ್ರು ಬೇಕಾದಷ್ಟು ಕಾರ್ಯಕರ್ತರು ಯಾವುದೋ ಪಕ್ಷದವ್ರು ಇರ್ಬೋದು, ಭಾಳ ಅವ್ರು ಆಪ್ತರು ಇರ್ಬೋದು. ಇಂಥ ಕೇಸೊಳಗೆ ಅವ್ರಿಗೆ ಅವ್ರ ಜರ ಅವ್ರಿಗೆ ಬೆಂಬಲ ಕೊಡಕತ್ತಾರಂದ್ರೆ ಅವರು ಯಾವ ಸಮಾಜನ ನಿರ್ಮಾಣ ಮಾಡಕ್ಕೆ ಹೊಂಟಿದ್ದಾರೆ ಅನ್ನೋದು ಅವರ ಅವಲೋಕನ ಮಾಡ್ಕೋಬೇಕು. ಎಲ್ಲೋ ಒಂದು ಹೆಲ್ಮೆಟ್ ಇಲ್ಲ, ಯಾರೋ ಹಿಡಿತಾರೋ, ಪೊಲೀಸರಿಗೆ ಫೋನ್ ಮಾಡಿ ಹೇಳ್ತಾರೆ ಲೋಕ ಜನಪ್ರತಿನಿಧಿಗಳು, ಓಕೆ, ಅದು ಹೇಳಬಾರ್ದು. ಆದರೆ ಇವತ್ತು ಅನಿವಾರ್ಯ ಐತಿ. ಏನೋ ಜಗಳ ಆಗ್ತವೆ, ಇವು ನಮ್ಮ ಪಕ್ಷದವ ಅದನ್ರಿ ಅಥವಾ ನಮ್ಮ ಅದನ್ರಿ, ನಮ್ಮ ಬೇಕಾದವ ಇವು ಬಿಡ್ರಿ ಅಂತ ಹೇಳ್ತಾರೆ, ಅದು ಒಂದು ಭಾಗ. ಆದರೆ ಇಂಥ ವಿಷಯ ಒಳಗೆ ನೀವು ಮಾಡಕತ್ತಿರಂದ್ರೆ ಈಗ ನೀವು ನೋಡಿರ್ಬೋದು, ಬೆತ್ತಲೆ ಊರಲ್ಲಿ ತಿಳಿಸುವಂಥ ಪ್ರಕರಣದಿಂದ ಚಾಲುವಾಗಿದೆ ಈ ಸರ್ಕಾರ ಬಂದ ದಿವಸದಿಂದ. ಅವಾಗಿಂದ ಇವತ್ತಿನ ತನಕ ನೋಡ್ರಿ, ಯಾಕೆ ಇದಾಗತ್ತಂದ್ರೆ ಯಾರ ಆರೋಪಿಗಳಿಗೆ ಅವ್ರು ರಾಜಕೀಯ ರಕ್ಷಣೆ ಸಿಕ್ಕ ಕೂಡಲೇ ಮತ್ತೊಬ್ಬರು ಮಾಡತ್ತಾರ. ಪೊಲೀಸರು ಉಳ್ಕಿದ ಒತ್ತಡ ಒಳಗೆ ಕೆಲಸ ಮಾಡ್ತಾರೆ. ಈಗ ಒತ್ತಡ ಒಳಗೆ ನೀವು ಕೆಲಸ ಮಾಡತ್ತಾರೆ, ನಿಮ್ಮ ಮನ್ಯಾನ ಮಂದಿಗೆ ಆತಂದ್ರೆ ಏನು ಮಾಡ್ತಿದ್ರಿ? ಪೊಲೀಸರು ಕೇಳ್ತಾನೆ, ಯಾಕೆ ರಾಜಕೀಯ ಒತ್ತಡಕ್ಕೆ ಬಲಿ ಬೀಳತ್ತಾರ? ಇಂಥ ವಿಷಯ ಒಳಗೆ ಯಾವ ಪೊಲೀಸ್ ಕಮಿಷನರ್ ಇರ್ಬೋದು, ಅಲ್ಲಿ ಇನ್ಸ್ಪೆಕ್ಟರ್ ಇರ್ಬೋದು, ಯಾಕೆ ರಾಜಕೀಯ ಒತ್ತಡ ಆಗಿದ್ದ ಘಟನೆ ಸತ್ಯ ಅದ, ಯಾಕೆ ಮಾಡಬೇಕು ಒತ್ತಡಕ್ಕೆ, ಯಾಕೆ ಇಲ್ಲ ಆಗ್ಬೇಕು?
ಸರ್, FIRನಾಗ ಪೋಕ್ಸೋ ಅಂತ ಹಾಕಿದ್ದಾರೆ, ಅದ್ರ ಸ್ಟೇಷನ್ ಬೇಲ್ ಮೇಲೆ ರಿಲೀಸ್ ಮಾಡ್ತಾರೆ ಆರೋಪಿ ತಹಸೀಲ್ದಾರ್.
ಅಲ್ಲ, ಅದ ಆ ಥರ ಅರ್ಥ. ಪೊಲೀಸ್ ಕಮಿಷನರ್ ಇರ್ಬೋದು, ಹೋಮ್ ಮಿನಿಸ್ಟರ್ನ ವಿನಂತಿ ಮಾಡ್ತೀನಿ, ಯಾರು ಇದು ಮಾಡಿದಾರೆ ಇಮಿಡಿಯೇಟ್ ಅವ್ರನ್ನ ಸಸ್ಪೆಂಡ್ ಮಾಡಿರಿ. ಅಧಿಕಾರಿ ಯಾರು ಅದಾರ ಅವ್ರನ್ನ ಇಮಿಡಿಯೇಟ್ ಸಸ್ಪೆಂಡ್ ಮಾಡಿರಿ. ಈ ಸರ್ಕಾರಕ್ಕೆ ಹೆಣ್ಮಕ್ಳ ಬಗ್ಗೆ ಒಂದೇ ಗೌರವ ಇತ್ತು ಅಂತಂದ್ರೆ ಯಾರು ತಪ್ಪು ಮಾಡಿದಂಥ ಅಧಿಕಾರಿಗಳು ಅದಾರೋ ಇಮಿಡಿಯೇಟ್ ಅವ್ರನ್ನ ಸಸ್ಪೆಂಡ್ ಮಾಡಬೇಕು. ಅವಾಗ ಈ ಸರ್ಕಾರಕ್ಕೆ ಹೆಣ್ಮಕ್ಳ ಬಗ್ಗೆ ಏನಾದರೂ ಗೌರವ ಐತಿ. ಇಂಥ ಆದಂಥ ಕೇಸುಗಳನ್ನು ಗಂಭೀರವಾಗಿ ಯಾರೇ ಇದ್ರೂ ಅವ್ರ ಮ್ಯಾಗ ಪನಿಷ್ಮೆಂಟ್ ಮಾಡುವಂಥ ತಾಕತ್ತು ಈ ಸರ್ಕಾರಕ್ಕೆ ಐತೆ ಅನ್ನೋ ಪ್ರೂವ್ ಆಗ್ತದೆ. ಪ್ರೂವ್ ಅಂದರೆ ಒಂದು ವಿಶ್ವಾಸ ಹುಟ್ಟಾಕ ಮೊದಲನೇ ಹೆಜ್ಜೆ ಅದು. ವಿಶ್ವಾಸ ಪೂರ್ಣ ಹುಡ್ತೈತಂತಿಲ್ಲ. ಮಾಡಲಿ. ಇವತ್ತು ವಿನಂತಿ ಮಾಡ್ತೇನೆ ನಾವು ಹೋಮ್ ಮಿನಿಸ್ಟರ್ ಅವ್ರಿಗೆ, ಈ ರೀತಿ FIRನಾಗ ಇದ್ದಿದ್ದೊಂದು ಮಾಡಿದ್ದೊಂದು ಮಾಡಿದಾರಂತಂದ್ರೆ ಯಾಕೆ ಇನ್ನೂ ತನಕ ಕ್ರಮ ಕೈಗೊಳ್ತಿಲ್ಲ? ಪೊಲೀಸ್ ಕಮಿಷನರ್ ಬಿಡ್ರಿ, ಸರ್ಕಾರ ಕ್ರಮ ಕೈಗೊಳ್ಬೇಕಲ್ಲ. ಇದು ಹೆಣ್ಮಕ್ಳ ದೃಷ್ಟಿಯಿಂದ ಇದು ಸರಿ ಏನು? ಹೋಮ್ ಮಿನಿಸ್ಟರ್ ನಾನು ಕೇಳ್ತೀನಿ, ಹೋಮ್ ಮಿನಿಸ್ಟರು ಸಜ್ಜನರು ಅದಾರ, ಅವರಲ್ಲಿ ಇದ್ರ ಮ್ಯಾಗ ನಿರ್ಣಯ ತಗೊಂತ ತಾಕತ್ತೈತಿ, ಯಾಕೆ ಗಪ್ ಕುಂತಾರೆ ಇನ್ನೂ ತನಕ ಆಮೇಲೆ? ಏನು ಅವ್ರಿಗೆ ಈ ಪ್ರಕರಣ ಗುರ್ತಿಲ್ಲೇನೋ? ಇವತ್ತು ನಿಮ್ಮ ಮುಖಾಂತರ ನಾನು ಅವ್ರಿಗೆ ವಿನಂತಿ ಮಾಡ್ತೀನಿ, ಈ ರೀತಿ ಒತ್ತಡಗೊಳಗಾಗಿ ಯಾರು ಅಧಿಕಾರಿಗಳು ಕೆಲಸ ಮಾಡಿದಾರೋ ಸಸ್ಪೆಂಡ್ ಮಾಡಿರಿ.
ಒಂದೇಳೆಗೆ ಅಧಿಕಾರಿಗಳ ಮ್ಯಾಗ ಒತ್ತಡ ಇಲ್ಲಾಗಿತ್ತಂದ್ರೆ ಹಿಂಗೆ ಯಾಕೆ ಆಗ್ತೈತಿ? ಒತ್ತಡ ಇದ್ದಾಗ ಆಗಿರ್ಬೋದಾ, ಇಲ್ಲ ರೊಕ್ಕದ ವ್ಯವಹಾರ ಆಗಿರ್ಬೋದು. ಮತ್ತು ಒತ್ತಡ ಇಲ್ಲ ಆಗಿತ್ತಂದ್ರೆ ಇಲ್ಲಿರುವಂಥ ಜನಪ್ರತಿನಿಧಿಗಳನ್ನ ಒತ್ತಡ ಹಾಕಿ ಅವ್ನು ಸಸ್ಪೆಂಡ್ ಮಾಡಿಸ್ಲಿ.
ಅಲ್ಲ, ನೀವು ಹೇಳ್ದಂಗೆ ಐದಾರು ಕೇಸ್ ಆಗ್ಯಾವ.
ಅಲ್ಲ, ಹೋಮ್ ಮಿನಿಸ್ಟರ್ ಅವ್ರಿಗೆ ಗೊತ್ತಿಲ್ಲ ಅಂತ ಹಂಗೇನ್ ಆಗಂಗಿಲ್ಲ. ಯಾಕಂದ್ರೆ ಇದು ಸೀರೀಸ್ ಆಫ್ ಇವೆಂಟ್ಸ್ ಆಗ್ತಾ ಇವೆ.
ಹೌದು,
ಅಂದ್ರೆ ಹೋಮ್ ಮಿನಿಸ್ಟರ್ ಅವ್ರಿಗೆ ಗೊತ್ತಿಲ್ಲ ಅಂತಿಲ್ಲ, ಆದ್ರೆ ಇದಕ್ಕೆ ಈ ತರ ಕ್ರೈಮ್ಗಳಿಗೆ ಹೈ ಲೆವೆಲ್ ಸಪೋರ್ಟ್ ಇದೆ ಅನ್ನೋ ಅಂತ.
ಅಲ್ಲಿ ಸಪೋರ್ಟ್ ಇಲ್ಲ ಅಂದರೆ FIR ಒಂದು ಸ್ಟೇಷನ್ನಾಗ ಒಂದು ಯಾಕೆ ಆಗ್ತೈತಿ? ಆಮೇಲೆ
ಆದ್ರೆ ಹೋಮ್ ಮಿನಿಸ್ಟರ್ ಆಲ್ಸೋ ಇದಕ್ಕೆ ರಿಪ್ಲೈ ಮಾಡ್ಬೇಕು, ಅವರು ಅಕೌಂಟೇಬಲ್.
ಹೋಮ್ ಮಿನಿಸ್ಟರ್ ಇದಕ್ಕೆ ರಿಪ್ಲೈ ಮಾಡಬೇಕು. ಯಾಕಂದ್ರೆ ಇದು ಹೆಣ್ಮಕ್ಳ ವಿಷಯ. ಮತ್ತು ಈ ರೀತಿ FIRನಾಗ ಒಂದು ಸ್ಟೇಷನ್ಗೆ ಒಂದು ಆಗೈತೆ ಅಂತಂದ್ರೆ ಸರ್ಕಾರ ಅಸ್ತಿತ್ವದಾಗ ಎಲ್ಲೈತೆ, ಕುರ್ಚಿ ಬಡ್ದಾಟ ಒಳಗೆ ಐತೆ ಅಂದಂಗೆ ಆಯ್ತು.
ಬೆಳಗಾವ್ ತಾಲೂಕಲ್ಲೇ ಇದ ತಿಂಗಳು ಒಂದು ಐದಾರು ಕೇಸ್ ಆಗ್ಯಾವ್ರಿ ಪೋಕ್ಸೋನಾಗ.
ಸರ್ ಈಗ
ಆದ್ರೆ ಒಂದ್ರಲ್ಲೂ ಸ್ಟ್ರಿಕ್ಟ್ ಆಕ್ಷನ್ ತಗೊಂಡಿಲ್ಲ.
ನೋಡ್ರಿ, ಇದಕ್ಕೆ ಕಾರಣ ಏನಂತಂದ್ರೆ ಈ ಕಾಂಗ್ರೆಸ್ ಸರ್ಕಾರ. ಈ ಕಾಂಗ್ರೆಸ್ ಸರ್ಕಾರ ಬಂದಾಗಿಂದನೇ ಆಗತೈತಿ. ಯಾಕೆ ಆಗತ್ತೈತೆ ನೀವು ಹೇಳ್ದಂಗೆ ಜನಪ್ರತಿನಿಧಿಗಳು ಆ ಕ್ರಿಮಿನಲ್ಗಳು ಬೆನ್ನ ಹಿಂದೆ ಅದಾರ. ಕ್ರಿಮಿನಲ್ಗಳು ಬೆನ್ನ ಹಿಂದೆ ಅಂದ್ರೆ ನಮ್ಮನ್ನೇನು ಏನು ಬೇಕಾದ್ ಮಾಡ್ರು ನಮಗೆ ಬಿಡುಗಡೆ ಆಗ್ತೈತಿ, ಬೇಲ್ ಸಿಗ್ತೈತಿ, ಪೊಲೀಸ್ ಸ್ಟೇಷನ್ನಾಗ ಯಾರೂ ಏನು ಮಾಡೋದಿಲ್ಲ. ಆ ಒಬ್ಬ ಮಾಡಿದ ಮತ್ತೊಬ್ಬ ಮತ್ತೊಂದು ಮಾಡತ್ತಾನೆ. ಒಬ್ಬನ ಯಾರೇ ಮಾಡಲಿಲ್ಲ, ಸ್ಟ್ರಿಕ್ಟ್ ಆ್ಯಕ್ಷನ್ ಮಾಡಲಿ, ಯಾಕೆ ಮುಂದೆ ನಾವು ಮಾಡಕ್ಕೆ ಹೋಗ್ತಾನೆ?
ಮತ್ತೊಂದು ಸರ, ಇದ್ರೊಳಗೆ ಹೋಮ್ ಮಿನಿಸ್ಟರ್ ಅವ್ರು ಹೇಳ್ತಾರೆ ಯಾವ ಸ್ಟೇಷನಲ್ಲಿ ಹೋದ್ರು ಅಲ್ಲಿ ಕಂಪ್ಲೇಂಟ್ ತಗೋಬೇಕು. ಈವನ್ ಆನ್ಲೈನ್ ಚೀಟಿಂಗ್ ಆಗ್ತದೆ, ಅದನ್ನ ನೀವು ಸಮೀಪ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡ್ಬೇಕಂತ ಅಂತಾರೆ. ಮತ್ತು ಇಲ್ಲಿ ಪೋಕ್ಸೋ ಕೇಸ್ ಏನಾಯ್ತಲ್ಲ, ಅದು ವಡಗಾಂವ್ ಪೊಲೀಸ್ ಸ್ಟೇಷನ್ ಲಿಮಿಟ್ನಲ್ಲಿ ಆಯಿತು. ಖರೆ ಅವರು ಮೊದಲು ಕೇಸ್ ತಗೊಂಡಿಲ್ಲ. ಅದು ತಿಳಕವಾಡಿದಿಂದ ಕಾಲೇಜಿಂದ ಹೋಗಿದ್ದಾರೆ ಹುಡುಗಿ, ಅಲ್ಲಿ ಹೋಗ್ರಿ ಅಂತ ಕಳಿಸ್ತಾರೆ. ಅದೇ station supreme court as per Supreme Court guidelines ಅದು ಯಾವ ಸ್ಟೇಷನಲ್ಲಿ ಹೋಗ್ತಾರೆ ಅಲ್ಲಿ ಕೇಸ್ ತಗೋಬೇಕು. ಖರೆ ಇನ್ನೂ ಅದು ಕೇಸ್ ತಗೋತಾ ಇಲ್ಲ.
ಸರ್, ನಿಮಗೆ ಆ ಕೇಸ್ ಬಿಡ್ರಿ, ನೀವು ಕನ್ಸರ್ನ್ ಪೊಲೀಸ್ ಸ್ಟೇಷನ್ಗೆ ನೀವು ಹೋಗ್ರಿ ಕೇಸ್ ಕೊಡಾಕ. ಅಲ್ಲಿ ಯಾರು ಅದಾರಲ್ಲ ಅವ್ರು ತೊಗೋಬೇಕಾಗ್ತದ.
ಹಾಂ,
ಅವ್ರು ನಿಮ್ಮನ್ನು ಕುಣಿಸ್ಕೊಂಡು CPI ಸಾಹೇಬ್ರು ಬರಲಿ, ಅಲ್ಲಿ ತನಕ ತಗೋದನೇ ನಾವು CPI ಬಂದ ನಂತರ ತೊಗೋತಾರೆ. ಇದು ಎಲ್ಲಿ ನ್ಯಾಯ?
ಅದ ಇದ ಕೇಸ್ ಒಂದಾಯ್ತು. ಮತ್ತೆ APMC ನಲ್ಲಿ 20 ತಾರೀಕು ಆದ ನಂತರ ಬರೀ ನಾವು ಅಧಿವೇಶನಲ್ಲಿ ಇದೀವಿ ಅಂತ ಹೇಳಿದ್ರು. ಅದು ಮೈನರ್ ಹುಡುಗಿಗೆ ತಗೊಂಡು ಹೋದ ನಂತರ ಅದನ್ನು ಇದಾಯ್ತು.
ಅದಕ್ಕೆ ಸರ್ಕಾರ ಜೀವಂತಿಲ್ಲ. ಸರ್ಕಾರಕ್ಕೆ ಸಂವೇದನ, ಸರ್ಕಾರದ ಸಂವೇದನೆ ಸತ್ತು ಹೋಗಿದ್ದದ.
ಅಂದ್ರೆ ಇಂಥ ಸೆನ್ಸಿಟಿವ್ ಕೇಸ್ನಲ್ಲಿನೂ.
ಸರ್ಕಾರ ಹೆಣ್ಣು ಮಕ್ಕಳ ವಿರೋಧಿ, ಅದು ಮಹಿಳಾ ವಿರೋಧಿ ಸರ್ಕಾರ ಐತಿ ಅದು. ಅದಕ್ಕೆ ಮಹಿಳೆಯರ ಮೇಲೆ ಆದಂಥ ಅತ್ಯಾಚಾರಗಳ ಬಗ್ಗೆ ಗಂಭೀರವಾಗಿ ಗಮನ ಹರಿಸ್ತಾ ಇಲ್ಲ. ಗಂಭೀರ ಹರಿಸಬೇಕು. ತಪ್ಪಿತಸ್ಥ ಅಧಿಕಾರಿಗಳ ಮ್ಯಾಗ ಕ್ರಮ ತಗೋಬೇಕು. ಯಾರಿದ್ರೆ ಹಿಂದೆ ಜನಪ್ರತಿನಿಧಿಗಳು ಅವರಾದ್ರೂ ಒಂದು ಸ್ವಲ್ಪ ಆದರೂ ಅವ್ರಿಗೆ ಏನರ ಅಂತಃಕರಣ ಇದ್ರೆ ಇಂಥ ಕೇಸ್ ಒಳಗಾದ್ರೂ ಬೆಂಬಲ ಕೊಡಬಾರ್ದು.
ಸರ್, ಈಗ ಇವ್ರು ಏನು ಹೇಳಿದ್ರು 20ನೇ ತಾರೀಕದ್ದು
ಇಷ್ಟು ದೊಡ್ಡ ಇಶ್ಯೂ ಇತ್ತು ಸರ್, ಬಿಜೆಪಿಯಿಂದ ಏನು ಸ್ಟ್ಯಾಂಡೇ ತಗೊಳ್ಳಿಲ್ಲ ಸರ್.
BJPದ ಸ್ಟ್ಯಾಂಡ್ ಇವತ್ತಿಗೆ ಹೋರಾಟ ಪ್ರಾರಂಭ ಆಗಿದಾನ. ಮತ್ತು ಆ ಸ್ಥಳೀಯ ಮಾಜಿ ಶಾಸಕರು ನಿನ್ನೇನೋ ಪತ್ರಕಾರ ಪರಿಷತ್ ಮಾಡಿದ, ನನಗೆ ನಾವು ಊರಾಗಿಲ್ಲ ನಿನ್ನೆ.
ಸರ್, ಹೈಕೋರ್ಟು ಕಾಗ್ನಿಜೆನ್ಸ್ ತೊಗೊಂಡದ ರೀ. ಮಕ್ಕಳ ಹಕ್ಕುಗಳ ಆಯೋಗ ಕಾಗ್ನಿಜೆನ್ಸ್ ತೊಗೊಂಡು ಲೆಟರ್ ಬರ್ದಂಗೆ ಈಗ ಎನ್ಕ್ವೈರಿ ಸ್ಟಾರ್ಟ್ ಆಗೈತಿ.
ಅದ್ರ ಈ ಥರ ಕರ್ನಾಟಕನಾಗ ಸರ್ಕಾರ ಸತ್ತೈತೆ ಅಂತ ಹೈಕೋರ್ಟ್ ತಗೋಸ್ತಂಕ ಇವ್ರೇನು ಮಲ್ಕೊಂಡಾರೇನು? ಆದಂಥ ಘಟನೆಗಳು ಮಿನಿಟ್ ಟು ಮಿನಿಟ್ ಬೆಂಗಳೂರಿಗೆ ವರದಿ ಆಗ್ತಾವೆ ಮುಖ್ಯಮಂತ್ರಿ ಮತ್ತು ಗೃಹ ಮಂತ್ರಿಗಳಿಗೆ. ಹಾಂ, ಯಾವ ಶಾಸಕ ಯಾರ ಮನೆಗೆ ಚಾ ಕುಡಿಯಾಕ ಹೋಗಿದಾನ ಅಂಥೇಳಿ ಇಬ್ಬರು ಉಪಮುಖ್ಯಮಂತ್ರಿ ಮನೆಗೆ ಹೋಗಿದ್ದ ಮುಖ್ಯಮಂತ್ರಿ ಮನ್ಯಾಗ ಗುರ್ತೈತೆ, ಮುಖ್ಯಮಂತ್ರಿ ಮನೆಗೆ ಹೋಗಿದ್ದ ಉಪಮುಖ್ಯಮಂತ್ರಿ, ಮತ್ತು ಇದು ಯಾಕೆ ಗುರ್ತಾಗ್ವತ್ತು ಅವರಿಗೆ?
10 ದಿವಸ ಅಧಿವೇಶನ ಆಯ್ತು ಸರ್. ಅಧಿವೇಶನದಲ್ಲಿ ಯಾವುದೇ ರೀತಿ ಉತ್ತರ ಕರ್ನಾಟಕ ಬಗ್ಗೆ ಚರ್ಚೆ ಆಗಲಿಲ್ಲ. ಕೇವಲ ಡಿನ್ನರ್ ಪಾಲಿಟಿಕ್ಸ್, ಲಂಚ್ ಪಾಲಿಟಿಕ್ಸ್ ಆಯ್ತು ಸರ್. ಯಾಕೆ ಅಂತ ಈ ತಾರತಮ್ಯ ಯಾಕೆ ಸರ್?